Nithya jeevanaಗೆ ಸ್ವಾಗತ. ನಾನು ಇವತ್ತು ಮೊಟ್ಟೆನಲ್ಲಿ ವಿಭಿನ್ನವಾದ ಕೈಮಾ ಸಾರನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಖಾರ ರುಬ್ಬೋದಕ್ಕೆ ಈಗ ನಾನು ಖಾರ ರುಬ್ಬೋದಕ್ಕೆ ಒಂದು ಸ್ವಲ್ಪ ಮೆಣಸು, ಒಂದು ಅರ್ಧ ಚಮಚ, ಒಂದು 4 ತುಂಡು ಚಕ್ಕೆ, ಎರಡೇ ಎರಡು ಲವಂಗ, ಮತ್ತೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2 ಚಮಚ ಅಷ್ಟು ಹುರ್ಗಡ್ಲೆ, ಕುಟಾಣಿ ಮತ್ತು ಹುರ್ಗಡ್ಲೆ, ಒಂದ್ 2 ಚಮಚ ಅಷ್ಟು ಹುರ್ಗಡ್ಲೆ ಹಾಕೊಳ್ತಾ ಇದ್ದೀನಿ. ನಾನು 2 ಟೊಮೊಟೊನ, ಫಾರಂ ಟೊಮೊಟೊ ಇದು, ಹಂಗಾಗಿ ನಾನು 3 ಟೊಮೊಟೊನ ಈ ತರ ಹೆಚ್ಚಾಕೊಂಡಿದ್ದೀನಿ ಖಾರ ರುಬ್ಬೋದಕ್ಕೆ. ನಾವು ಮಸಾಲೆ ಪುಡಿ ಅಂತ ಅಂದ್ಬಿಟ್ಟು ನಾನ್ ವೆಜ್ಗೆ ನಾವು ಈ ತರ ಮಸಾಲೆ ಮಾಡಿಸ್ಕೊಬಿಟ್ಟಿರ್ತೀವಿ, ಎಲ್ಲ ಹಾಕಿರ್ತೀವಿ. ಇದರಲ್ಲಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಧನಿಯಾ, ಮತ್ತೆ ಸ್ವಲ್ಪ ಕಡಲೆಬೇಳೆ ಇಷ್ಟು ಹಾಕಿರ್ತೀವಿ. ಅದನ್ನ 2 ಚಮಚ ನಾನು ಧನಿಯಾ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ನಾನು ಇದನ್ನ ಮಿಕ್ಸಿ ಮಾಡ್ಕೊಳ್ತೀನಿ. ಒಂದ್ ಸ್ವಲ್ಪನೇ ಎಣ್ಣೆ ಹಾಕ್ತೀನಿ, ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ. ಯಾವಾಗೂ ಒಂದೇ ತರ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನು ಡಿಫ್ರೆಂಟ್ ಆಗಿ ಇನ್ನ ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ. ಅದನ್ನ ಬೇಯಿಸಿ ತುರಿದು ನಾನು ಇದು ಕೈಮಾ ತರದ್ದು ನಾನು ಮಾಡಿ ಹಾಕಿದ್ದೀನಿ. ಇದು ಎರಡನೇ ತರದ್ದು ಕೈಮಾ. ಇದು ಒಂದೇ ತರ ಮಾಡಕ್ಕೆ ಯಾವಾಗೂ ನಾನು ಬೇಸರ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಈ ತರ ನಾನು ಡಿಫ್ರೆಂಟ್ ಆಗಿ ಮಾಡಾಕ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ಒಂದೊಂದ್ಸತಿ ಮಾಡ್ಕೊಳ್ಳಿ ಇದನ್ನ. ಯಾವಾಗೂ ಮೊಟ್ಟೆ ಅಂದಾಗ ಒಂದ್ ಸ್ವಲ್ಪ ಅರಿಶಿನ ಪುಡಿ ಬೇಕೇ ಬೇಕಾಗುತ್ತೆ. ಅರಿಶಿನ ಪುಡಿ ಹಾಕಿದ್ದೀನಿ ಒಂಚೂರು. ಇದು ಫ್ರೈ ಆಗಿದೆ. ಮತ್ತೆ ನಾವು ಮಸಾಲೆನ ರುಬ್ಕೊಂಡಿದೀವಲ್ಲ, ಅದನ್ನ ಇವಾಗ ನಾನು ಹಾಕೊಳ್ತಾ ಇದ್ದೀನಿ. ನಾನು ಇದನ್ನ ಕೈಮಾಗೇನು ಇದನ್ನ ಮಡಿಕೊಳ್ಳಲ್ಲ, ಪೌಡರ್ ಹಾಕ್ತೀನಿ. ಒಂಚೂರು ಫ್ರೈ ಆಗ್ಲಿ. ನಾನು ಯಾವ್ದನ್ನು ಮಸಾಲೆ ಹುರಿದಿಲ್ವಲ್ಲ, ಹಸಿ ಮಸಾಲೆ, ಹಂಗಾಗಿ ಒಂಚೂರು ಒಂದ್ 2 ನಿಮಿಷ ಫ್ರೈ ಆಗ್ಲಿ ಇದು. ಮತ್ತೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ.
ತಳ ಹಿಡಿಬಾರ್ದು. ನಾನು ಇವಾಗ ಜಾರ್ನ ತೊಳೆದು ನೀರು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಾಂಬಾರ್ ಬೇಕು ಅಷ್ಟು ಲೆವೆಲಿಗೆ ನೀರನ್ನ ಮಾಡ್ಕೊಳ್ಳಿ. ಒಂಚೂರು ಹುರ್ಗಡ್ಲೆ ಹಾಕಿರೋದ್ರಿಂದ ಥಿಕ್ನೆಸ್ ಆಗು ಸಹ ಇರುತ್ತೆ. ಉಪ್ಪು ಹಾಕಿದ್ದೀನಿ. ಇದು ಮಳ್ಳಿ ಒಂದ್ ನಿಮಿಷ ಅಷ್ಟೊತ್ತಿಗೆ ನಾವು ಇದಕ್ಕೆ ಕೈಮಾಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಪಾತ್ರೆನ ತಗೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಒಂದು 5ರಿಂದ 6 ಹೆಚ್ಕೊಂಡಿದ್ದೀನಿ ನಾನು. ಮತ್ತೆ 4 ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿನ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇದು ನೋಡಿ ಕೊತ್ತಂಬರಿ ಸೊಪ್ಪು ನಾನು ಸಣ್ಣದಾಗಿ ಒಂದಿಷ್ಟನ್ನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪಾದ್ರೂ ಹಾಕೋಬೋದು, ಯಾವ ನುಗ್ಗೆ ಸೊಪ್ಪು ಮತ್ತೆ ಸಬ್ಬಕ್ಕಿ ಸೊಪ್ಪು ಯಾವ್ದನ್ನ ಹಾಕೋಬೋದು. ನಂದು ಅದೆರಡು ಇಲ್ಲ, ಅದಕ್ಕೆ ಕೊತ್ತಂಬರಿ ಅಂತೂ ಕಂಪಲ್ಸರಿ ಹಾಕ್ಲೇಬೇಕು. ಹಂಗಾಗಿ ನಾನು ಕೊತ್ತಂಬರಿನೇ ಸ್ವಲ್ಪ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಮತ್ತೆ ಅದಕ್ಕೆ ಉಪ್ಪು ಜಾಸ್ತಿ ಅಷ್ಟೊಂದು ಏನು ಬೇಕಾಗಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮೊಟ್ಟೆ ಅಂದ್ರೆ ನಾವು ಕಂಪಲ್ಸರಿ ಅದು ಒಂಥರ ಇದು ಸ್ಮೆಲ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾವು ಅರಿಶಿನ ಪುಡಿನ ಹಾಕೊಳ್ಳೇಬೇಕು. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಬೇರೆ ಸಪ್ರೇಟ್ ಆಗಿ ಹಾಕ್ತಾ ಇಲ್ಲ ನಾನು. ಇದಕ್ಕೆ ಒಂದು ಚಮಚ ಮಸಾಲ ಪೌಡ್ರನ್ನ, ಧನಿಯಾ ಪುಡಿ ಅಂತೀವಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಹುರ್ಗಡ್ಲೆಗೆ ನಾನು ಮೆಣಸು ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಒಂದ್ ಸ್ವಲ್ಪ ಹಾಕೊಳ್ತೀನಿ. ಇದೇನು ತೆಳ್ಳಗೆ ಇರುತ್ತೆ, ಕೋಟಿಂಗಿಗೆ ನಾನು ಹಾಕ್ತಾ ಇದ್ದೀನಿ. ಇವಾಗ ಇದು ಮರಳುತ್ತಾ ಇರ್ಲಿ, ನಾವು ಸೈಡಲ್ಲಿ ಇದನ್ನ ಮೊಟ್ಟೆದನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಮಾಡಿದ್ದೀನಿ. ಇದು ಅದೇ ಉಪ್ಪು, ಖಾರ, ಈರುಳ್ಳಿ ಎಲ್ಲ ಹಿಡ್ಕೊಳ್ಳುತ್ತೆ ನೀರಿನ ಅಂಶನ. ಹಂಗಾಗಿ ನಾನು ಇವಾಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಮೊಟ್ಟೆ ಒಡೆದು ಹಾಕೋಣ. ಇವಾಗ ನೋಡಿ ಆಗಿದೆ. ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ, ಉಪ್ಪು ಎಲ್ಲ ಒಂದೇ ಸಮ ಎಲ್ಲ ಕಡೆ ಮಿಕ್ಸ್ ಆಗೋ ತರ ನಾವು ಇದನ್ನ ಬೀಟ್ ಮಾಡ್ಕೊಳ್ಳೋಣ. ಆ ಬೀಟರಲ್ಲಿ ಅಂದ್ರೆ ಎಲ್ಲ ಸಿಗಾಕೊಳ್ಳುತ್ತೆ. ಇದು ಸೌಟಲ್ಲಿ ಮತ್ತೆ ನಾವು ಬಿಡೋದಿಕ್ಕೆ ಯೂಸ್ ಮಾಡ್ಬೇಕಲ್ಲ, ಹಂಗಾಗಿ ಈ ತರ ಬೀಟರಲ್ಲಿ ಇದ್ ಮಾಡ್ಕೊಳ್ಳೋಣ. ನಿಮ್ಗಿನ್ನೂ ಬೇಕನ್ಸಿದ್ರೆ ಇದ್ರಲ್ಲೇನು ಗಟ್ಟಿ ಆಗೋದು, ಬೈಂಡಿಂಗು ಒಡೆದೋಗೋ ತರದಂತೂ ಏನಿರಲ್ಲ. ಖಾರ ಬೇಕಂದ್ರೆ ಒಂದ್ ಸ್ವಲ್ಪ ಅದೇ ಮೆಣಸು ಹಾಕಿ ನಾವು ಕಡಲೆ ಪೌಡ್ರ್ ಮಾಡ್ಕೊಂಡಿದೀವಲ್ಲ, ಅದಕ್ಕೆ ಇನ್ನೊಂಚೂರ್ನ ಹಾಕ್ತಾ ಇದೀನಿ ನಾನು.
ಸಾಂಬಾರು ಒಂದು ಒಲೆ ಮೇಲೆ ಮರಳುತ್ತಾ ಇದೆ. ಅಥವಾ ಮರಳ್ಬಿಟ್ಟು ಕೆಳಗಡೆ ಇಳಿಸ್ಕೊಂಡ್ರು ಪರವಾಗಿಲ್ಲ. ಒಂದು ಒಲೆ ಇದ್ದು ಏನ್ ಅಂತ ಬಿಸಿನೇ ಹಾಕ್ಬೇಕು ಅಂತ ಏನು ಇಲ್ಲ. ಇಲ್ಲಿ ಒಂದು ಅರ್ಧಂಬರ್ಧ ಇದಾಗಿರುತ್ತೆ. ನಾವು ಪಡ್ಡು ಮಾಡೋ ತವಾದಲ್ಲಿ ಒಂದೊಂದ್ ಚೂರು ಎಣ್ಣೆ ಹಾಕಿದೀನಿ. ಫಸ್ಟ್ ಅಲ್ಲಿ ಒಂದೊಂದ್ ಚೂರು ಒಂದು ಕಾಲ್ ಕಾಲ್ ಸ್ಪೂನ್ ಹಾಕಿದೀನಿ. ನೆಕ್ಸ್ಟ್ ಅಷ್ಟೊಂದು ಆಯಿಲ್ ಬೇಕಾಗಲ್ಲ. ಹೋಗ್ ನಿಂಗೆ ನೋಡಿ ಇಷ್ಟಿಷ್ಟು. ಇದೇನು ಜಾಸ್ತಿ ಬಿಟ್ರು ಏನಾಗಲ್ಲ, ಕಡಿಮೆ ಬಿಟ್ರು ಏನಾಗಲ್ಲ. ಅಕಸ್ಮಾತ್ ಒಳಗಡೆ ನಮ್ಗೆ ಫ್ರೈ ಆಗಿಲ್ಲ ಅಂತ ಅಂದ್ರೂ ಸಹ ನಾವು ಮತ್ತೆ ಮಸಾಲೆ ಒಳಗಡೆ ಹಾಕೋದ್ರಿಂದ ಏನಂತ ಸಮಸ್ಯೆ ಆಗಲ್ಲ. ಬೇಯ್ಲಿಲ್ಲ ಮತ್ತೆ ಆ ಥರ ಎಲ್ಲ ಏನು ಇದು ಬರಲ್ಲ. ಜಾಸ್ತಿ ಏನು ಬೇಯ್ಬೇಕಾಗಿಲ್ಲ, ಸುಮ್ಮನೆ ಒಂದ್ ನಿಮಿಷ ಹಿಂಗ ಹಾಕಿ ಹಿಂಗ್ ತೆಗ್ಕೋಬೋದು. ಇದು ಸ್ಟವ್ ಕಡಿಮೆ ಮಾಡ್ಕೊಬಿಟ್ಟು ತೆಕ್ಕೊಬಿಡೋಣ. ಮತ್ತೆ ಒಂದೊಂದ್ ಚೂರು ಒಂದೊಂದು ಡ್ರಾಪ್ ಆಯಿಲ್ ಹಾಕೊಳ್ಳೋಣ. ಮತ್ತೆ ಸೇಮ್ ಅದೇ ತರ ಈ ತರ ಯಾವಾಗೂ ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಇದನ್ನ. ತುಂಬಾ ಒಂದೇ ತರ ಮಾಡೋದಕ್ಕಿಂತ ಈ ತರ ಡಿಫ್ರೆಂಟ್ ಆಗಿ ಎಲ್ಲವೂ ಮಿಕ್ಸ್ ಆಗಿರತ್ತೆ, ಮತ್ತೆ ಸ್ಮೆಲ್ಲು ಇರಲ್ಲ, ಏನಿರಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ನಾನು ಯಾವ್ದನ್ನು ಮುಂಚೆ ಒಂದೊಂದ್ಸತಿ ಮಾಡಿ ನೋಡ್ಬಿಟ್ಟು ಆಮೇಲೆ ನಾನು ವಿಡಿಯೋಗ್ ಮಾಡ್ತೀನಿ. ಈಗ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೋಬೇಕು. ಇದ್ರಲ್ಲೇನು ಉಪ್ಪು ಖಾರ ಏನು ಇದಾಗೋದಿಲ್ಲ. ಹಂಗಾಗಿ ಇವಾಗ ನಾವು ಇದನ್ನ ಹಾಕೊಳ್ಳೋಣ. ಒಂದೇ ಸತಿಗೂ ಹಾಕ್ಬೇಕು ಅಂತಾನೂ ಏನಿಲ್ಲ, ನಿಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಮತ್ತೆ ಬೇಕಾದ್ರೆ ಬಿಸಿ ಮಾಡ್ಕೊಂಡು ಹಾಕೋಬೋದೆ. ಇದು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಆಮೇಲೆ ಬೇಯ್ಲಿಲ್ಲ, ಹಸಿ ಹಸಿ ಹೊಡಿಯೋದು, ಸ್ಮೆಲ್ ಆಗಿರ್ಬೋದು. ಮೊಟ್ಟೆ ಅಂದ್ರೆ ಫಸ್ಟೇ ಸ್ಮೆಲ್ ಇರುತ್ತೆ, ಹಂಗಾಗಿ ಏನು ಇರೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಮಾಡಿ ಒಂದ್ಸತಿ, ಮಕ್ಕಳು ಇಷ್ಟಪಡ್ತಾರೆ. ಕಮೆಂಟ್ ಮಾಡಿ ಮಾಡ್ಬಿಟ್ಟು ಹೇಗ್ ಬಂತು ಏನು ಅಂತ ಅಂದ್ಬಿಟ್ಟು. ಇದನ್ನ ಕಮ್ಮಿ ಸಿಮ್ಮಲ್ಲೇ ಇಟ್ಕೋಬೇಕು ಅಂತ ಏನು ಇಲ್ಲ, ಮರಳುತ್ತಾ ಇರುವಾಗೇನೆ ಹಾಕಿದ್ರು ಸಹ ನಾವು ಮೇಲೆ ಒಂಚೂರು ಇದ್ ಮಾಡಿರೋದ್ರಿಂದ ಚೆನ್ನಾಗೇನೆ ಇದಾಗತ್ತೆ, ಉಂಡೆ ಒಡೆಯೋದಿಲ್ಲ, ಮತ್ತೆ ಒಳಗಡೆನು ನೀಟಾಗಿ ಬೆಂದಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ಮೊಟ್ಟೆ ಕೈಮಾ ಸಾರು ರೆಡಿಯಾಗಿದೆ ಸ್ನೇಹಿತರೆ. ನೀವು ಮಾಡಿ ಒಂದ್ಸತಿ ಹೇಗ್ ಮಾಡಿದೀನಿ ಏನು ಅಂತ ಅಂದ್ಬಿಟ್ಟು ಕುಲಂಕುಷವಾಗಿ ತೋರ್ಸ್ಕೊಟ್ಟಿದ್ದೀನಲ್ವಾ, ಮಾಡಿ ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.